ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜುಲೈ 22. ಒಲಂಪಿಯಾ ಥೇಟರ್ ಹಿಂಭಾಗದ ಗೋಡೆ ಕುಸಿತ, ಇಬ್ಬರಿಗೆ ಗಾಯ. ಸ್ಥಳಕ್ಕೆ ಆಗಮಿಸಿದ ನಗರ ಪಾಲಿಕೆ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು ಹಾಗೂ ಅಗ್ನಿಶಾಮಕ ದಳದವರು ಸ್ಥಳ ಪರಿಶೀಲಿಸಿ ಕುಸಿದ ಗೋಡೆಯನ್ನು ತೆರವುಗೊಳಿಸಿ ಗಾಯಗೊಂಡವರನ್ನು ಕೆಆರ್ ಆಸ್ಪತ್ರೆಗೆ ದಾಖಲಿಸಿದರು.
ನೀವು ಅಲ್ಲೇ ಬಟ್ಟೆ ಅಂಗಡಿ ನಿಮ್ಮದು? ಅಂದರೆ ಇದು ಇಟ್ಕೊಂಡು ಮಾಡ್ತೀವಿ ಸರ್.
ಮಾಮೂಲಿ ಮುಂದ್ಗಡೆ ಇದಾಕೊಂಡು ಮಾಡ್ತಾ ಇದ್ದೆ, ಟ್ರೇ ಇಟ್ಕೊಂಡು ಏಕಾಏಕಿ ಬಿತ್ತು.
ಹಾಂ
ಒಂದು ಪಾರ್ಟ್ ಫಸ್ಟ್ ಬಿತ್ತು, ಸೆಕೆಂಡ್ ರೌಂಡ್ ಇನ್ನೊಂದು ದೊಡ್ಡ ದೊಡ್ಡದು ಬಿತ್ತು.
ಹಾಂ ಅಷ್ಟೊತ್ತಿಗೆ ನೀವು ಎಸ್ಕೇಪ್.
ನಾವು ಹೊರಗಡೆ ಬಂದಿದ್ದ.
ಹಾಂ ಹಾಂ
ಆಮೇಲೆ ನಮ್ಮ ಹುಡುಗರು ಸಿಗಾಕೊಂಡಿದ್ರು ಮಣ್ಣಿಗೆ, ಆದರೂ ಅವ್ರ ಮೇಲೂ ಸ್ವಲ್ಪ ಬಿತ್ತು.
ಹಾಂ
ಇನ್ನೊಂದ್ಸರಿ ಎರಡೆರಡು ಸರಿ ಬಿತ್ತು.
ಹಾಂ ಅವ್ರಿಗೆ ಇಂಜೂರ್ಡ್ ಜಾಸ್ತಿ ಆಗಿದೆಯಾ?
ಸ್ವಲ್ಪ ಕಾಲಿಗೆ ಏಟಾಗಿದೆ, ಸ್ವಲ್ಪ ಸರ್ಜರಿ ಹೇಳಿದಾರೆ
ನಿಮ್ಮ ಹೆಸರು?
ಸತೀಶ್.
ಅವರು.
ಸತೀಶ್.
ಸರ್ಜರಿ ಹೇಳಿದಾರಾ ಕೇರ್ ಆಸ್ಪತ್ರೆಯಲ್ಲಿ?
ಸರ್ಜರಿ
ಎಷ್ಟು ಜನಕ್ಕೆ?
ಇಬ್ರಿಗೆ, ಇಬ್ರು ಮೂರು ಜನ ಇದಾರೆ ಅಲ್ಲಿ.
ಹಾಂ,
ಒಬ್ಬನ ಕೈ ನೋವಾಗಿದೆ ಅಂದ್ರೆ ಎರಡನೇ ಸರಿ ವಾಲ್ ಬಿದ್ದಾಗ ಅವನಿಗೆ, ಅವನು ಕೆಳಗಡೆ ಬಿದ್ದಿದ್ರಲ್ಲ, ಅವ್ರನ್ನ ಎತ್ಕೊಳಕ್ ಹೋಗುವಾಗ ಅವನ ಕೈ ಮೇಲೆ ಬಿದ್ದಿದೆ ಪುನಃ, ಅವನಿಗೂ ಏಟಾಗಿದೆ ಕೈಗೆ.
ಅವ್ರ ಹೆಸರೇನು ಈಗ ಮೂರು ಜನ ಇರೋರ ಹೆಸರು?
ಶಾಕಿಬು, ತಬ್ರೇಜು ಮತ್ತೆ ಅರ್ಮಾನು.
ಒಂದು ನಿಮಿಷ, ಒಂದು ನಿಮಿಷ, ನಿಧಾನಕ್ಕೆ ಹೇಳಿ.
ಅರ್ಮಾನ್ ಅನ್ನೋದು ಸ್ವಲ್ಪ ಜಾಸ್ತಿ ಆಗಿದೆ.
ಅರ್ಮಾನ್, ಅರ್ಮಾನ್, ಶಾಕಿಬು, ತಬ್ರೇಜು, ಅರ್ಮಾನ್.
ಅರ್ಮಾನು ಮತ್ತೆ ತಬ್ರೇಜ್ಗೆ ಸ್ವಲ್ಪ ಜಾಸ್ತಿ ಆಗಿದೆ. ಅವರೇ ಅಡಿಗೆ ಸಿಕ್ಕಾಕೊಂಡಿದ್ದು ಫಸ್ಟ್.
ಹರ್ಮನ್ನು ಶಾಕಿಬ್ ಅಲ್ಲ, ಇನ್ನೊಬ್ರು ಸರ್? ಇನ್ನೊಬ್ರ ಹೆಸರು ಹೇಳಿ ಸರ್.
ತಬ್ರೇಜು, ಅರ್ಮಾನು, ಶಾಕಿಬ್. ಅರ್ಮಾನು ಮತ್ತೆ ತಬ್ರೇಜು ಮಣ್ಣು ಕೆಳಗಡೆ ಸಿಕ್ಕಾಕೊಂಡಿದ್ರು.
ಹ್ಞೂ
ಆಮೇಲೆ ಅವ್ರನ್ನ ತೆಗಿಬೇಕಾದ್ರೆ, ಅಂದ್ರೆ ಸೇವ್ ಮಾಡುವಾಗ ಕೈ ಮೇಲೆ ಬಿದ್ದಿದ್ದ ಇವನಿಗೆ, ಶಾಕಿಬ್ಗೆ. ಅವನಿಗೂ ಕೈಗೆ ನೋವಾಗಿದೆ, ಅವನಿಗೂ ಎಕ್ಸ್ರೇ ಎಲ್ಲ ಬರ್ದಿದ್ದಾರೆ, ಈಗ ಮಾಡಿಸ್ತಾ ಇದ್ದಾರೆ ಕೆಲಸ.
ಸ್ವಲ್ಪ ಹಂಗೆ ತಿರುಗಿ.
ಸರ್, ನೀವು ಬಂದಾಗ ಇದ್ರ ಸರ್, ಬಿದ್ದಾಗಿದ್ರ?
ಇವರೇ.
ನಾನು ಇದ್ದೆ, ನಾನು ನನ್ನ ಮೇಲೆ ಬಿದ್ದಿದ್ದದು,
ನಿಮ್ಮ ಮೇಲೆ?
ಇನ್ನು ಎಷ್ಟು ಜನಕ್ಕೆ ಏಟಾಗಿದೆ ಸರ್?
ಇನ್ನೂ ಏಟಾಗಿದೆಯಲ್ಲ ಸರ್, ಹಂಗೆ ಒಂಚೂರು ತೋರಿಸಿ ಒಂಚೂರು
ಗೊತ್ತಾಯ್ತು ಗೊತ್ತಾಯ್ತು.
ನನ್ನ ಮೇಲೆ ಬಿದ್ದಿದ್ದದು.
ತೋರಿಸಿ ಸರ್, ಏನಿಲ್ಲ, ತೋರಿಸಿ.
ಸರ್, ಒಂಚೂರು ತಿರುಗಿ ಸರ್, ಒಂಚೂರು ತೋರಿಸಿ. ಒಂದು ಸೆಕೆಂಡ್, ಒಂದು ಸೆಕೆಂಡ್, ಇನ್ನೊಂಚೂರು ತಿರುಗಿ, ಇನ್ನೊಂಚೂರು ಹಂಗೆ ಹಂಗೆ ಹಂಗೆ.
ಚೆನ್ನಾಗೈತೆ.
ಹಿಂದೆ ಬರ, ಹಿಂದೆ ಬರ. ನೀವು ಕೈ ತೆಗೀರಣ.
ಕಬ್ಬಣ ಅಲ್ವಾ, ಆಮೇಲೆ ತಗೋತಾರೆ ಬಿಡಿ.
ನಿಮ್ ಸೇರ್ಸಿ ಎಷ್ಟು ಇನ್ನೂ ಇನ್ನೆಷ್ಟು ಆಗಿದೆ ಏಟು?
ಇನ್ನು ಮೂರು ಜನಕ್ಕೆ,
ನಿಮ್ಮನ್ನ ಸೇರ್ಸಿ ಇನ್ನೂ 3 ಜನಕ್ಕೆ.
ಒಟ್ಟು 4 ಜನಕ್ಕೆ.
ಎಲ್ಲ ಹಾಸ್ಪಿಟಲ್ ಇದ್ದಾರಾ?
ಹಾಸ್ಪಿಟ್ಲ್ KRS.
ಯಾವ ಹಾಸ್ಪಿಟ್ಲು? ಏನಾಗಿದೆ ಇನ್ನು ಮಿಕ್ಕಿದವ್ರಿಗೆ?
ಇಬ್ರು ಕಾಲು ಇಂಜುರಿ ಆಗಿದೆ, ಅಂದ್ರೆ ಫ್ರಾಕ್ಚರ್ ಆಗಿದೆ. ಇನ್ನೊಬ್ಬನ ಕೈ ಇದಕ್ಕೆ ಕಳ್ಸಿದಾರೆ ಎಕ್ಸ್ರೇಗೆ, ನೋಡ್ಬೇಕು. ಅವನದು ಮೋಸ್ಟ್ಲಿ ಫ್ರಾಕ್ಚರ್ ಆಗಿರೋ KR hospital ಇದ್ದಾರೆ.
ಕಾಲು ಫ್ರ್ಯಾಕ್ಚರ್ ಆಗಿದೆ ಸರ್?
ಈಗ ತಬ್ರೇಜು ಹರ್ಮನ್ಗೆ ಕಾಲೇಟ್ ಆಗಿದೆ.
ತುಂಬಾ ಕಾಲು ಆಗಿದೆ, ಫ್ರಾಕ್ಚರ್ ಆಗಿದೆ.
ಫ್ರ್ಯಾಕ್ಚರ್ ಆಗಿದೆಯಾ? ಫ್ರ್ಯಾಕ್ಚರ್ ಆಗಿದೆಯಾ? ತಬ್ರೇಜ್ ಗೇಟ್ ಬಿದ್ದಿರೋದು.
ತಬ್ರೇಜ್ಗೆ ಮತ್ತೆ ಅರ್ಮಾನ್ಗೆ ಇಬ್ರಿಗೂ. ಅವರೇ ಮಣ್ಣಿನಡಿ ಸಿಕ್ಕಾಕೊಂಡಿದ್ದಿಲ್ಲ. ಅವ್ರನ್ನ ಸೇವ್ ಮಾಡಕ್ಕೆ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಅದೇ ಆಯ್ತು ಅವ್ರನ್ನ ತೆಗಿಯೋದು.
ಬೇರೆ ಯಾರಿಗೇನಾಗಿಲ್ಲ.
ಅವರಿಬ್ರದ್ದು ಮೇಲೆ ತುಂಬಾ ಮಣ್ಣು ಬಿತ್ತಲ್ಲ,
ಅವರಿಬ್ರು ಬಿಟ್ರೆ ಬೇರೆ ಯಾರು ಇಲ್ಲ. ಬೇರೆ ಹೋಗಿದ್ದು ಯಾರು ಇಲ್ಲ. ಬೇರೆ ಬಟ್ಟೆ ಹಾಕೊಂಡು ಹೋಗೋಣ.
ನೋಡೋ ಇದ್ರ ಹಿಂಗೆ.
ಪೊಲೀಸ್ಗೆನೆ ಕೆಟ್ಟೋಗೈತಾ?
ಏನಾಗ್ಬಿಟ್ಟದೆ? ಜೋರಾಗಿ ಬೈದ್ರು ಸತ್ತೋಗ್ಬಿಡ್ತಾರೆ. ಜೋರಾಗಿ ರೇಗಿದ್ರೆ ಗಡ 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 ನಡ್ಬೋದು, ನೀಟ್ ಅದು.
ನಾನು ಇದ್ದೀನಿ, ಕೆಲಸ ಇತ್ತು ಬಂದಿದ್ದೀನಿ. ನಂಬರ್ ಕಳ್ಸ್ಕೊಡ್ತೀನಿ.
ಅವಳ ದೃಷ್ಟಿ.
ಏನ್ ಅದೃಷ್ಟ.
ಎಲ್ಲ ಲಿಂಕು, ಎಲ್ಲ ಲಿಂಕ್ಸ್ ನೋಡಿ, ಈ ಕಡೆ ಬಂದ್ಬಿಡಿ.
ಟಾಯ್ಲೆಟ್ ರೂಮ್ ಅದು. ನೋಡು. ಎಷ್ಟೊಂದು ಬಟ್ಟೆಗಳು ಹೋಗ್ಬಿಟ್ಟವೆ.
ಅಣ್ಣ, ಹಿಂದೆ ಬಣ್ಣ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.